ಕೆಲವರು ಹಿಂದೂ ಧರ್ಮದೊಳಗ ಸತಿ ಪದ್ಧತಿನ ಇರ್ಲಿಲ್ಲ ಅಂತ ಸುಳ್ಳು ವಾದ ಮಾಡಾಕತ್ಯಾರ ನೋಡ್ರಿ.
ಆದ್ರ ನಿಜವಾಗ್ಲೂ ಹಿಂದೂ ಪುರಾಣದಾಗ ಸತಿ ಸಹಗಮನ ಪದ್ಧತಿ ಇತ್ತೇನ್ರಿ? ಸತಿ ಅಂದ್ರ ಸಂಸ್ಕೃತ ಪದದ ಸತ್ಯ ಅಂತ ಅರ್ಥ. ಹಿಂದೂ ಪುರಾತನ ಗ್ರಂಥಗಳೊಳಗೈತಿ, ವೇದಗಳೊಳಗೈತಿ ಅಂತ ಸುಳ್ಳು ಹಬ್ಸಿದ್ರು. ಋಗ್ವೇದದೊಳಗ ಈ ರೀತಿ ಎಲ್ಲೂ ಉಲ್ಲೇಖ ಇಲ್ಲ. ಋಗ್ವೇದದಾಗ ಏನ್ ಉಲ್ಲೇಖ ಐತಿ ಗೊತ್ತೇನ್ರಿ? ಗಂಡ ಇಲ್ಲ ಅಂದ್ರು ಹೆಂಡತಿ, ಒಬ್ಬ ಮಹಿಳೆ ಸ್ಫೂರ್ತಿ ತಗೊಂಡು ಜೀವನನ ಮುಂದ್ ನಡೆಸ್ಬೇಕು. ಅವನಿಲ್ಲ ಅಂತಂದ್ರು ನಾನು ಇಂಡಿಪೆಂಡೆಂಟ್ ಆಗಿ ಬದುಕ್ತೀನಿ ಅಂತ ಧೈರ್ಯ ತಗೊಂಡು ಜೀವನ ಮಾಡ್ಬೇಕಂತ ಹೇಳ್ಯಾರ.
डुमा नारीर्विधवाः सुपत्नीराञ्जनेन सर्पिषा विशन्तु। अनश्रवो नमीवः सुरत्ना आरोहन्त जनयो योनिमग्रये।
ಮೇಡಮ್, ನೀವು ಋಗ್ವೇದ ಓದಿದ್ರಿ? ಕನ್ನಡದಾಗ ನಿಮ್ಮ ಹಾಸನದ ಪಂಡಿತ್ ವೆಂಕಟರಾವ್ ಅವರ ಅನುವಾದ ಮಾಡಿ ಭಾಷೆನೂ ಬರ್ದಿದಾರಲ್ರಿ. ಮತ್ತೆ ಅದನ್ನ ನಿಮ್ಮ ಮೈಸೂರು ಮಹಾರಾಜರ ಪಬ್ಲಿಷ್ ಮಾಡಿದಾರಲ್ರಿ. ಅದನ್ನ ಓದಿದ್ರ ನೀವು ಇಷ್ಟು ತಪ್ಪು ಹೇಳ್ತಿರ್ಲಿಲ್ಲ ನೋಡ್ರಿ. ನೀವು ಉಲ್ಲೇಖ ಮಾಡಿರೋ ಋಕ್ ಇರೋದು ಗಂಡ ಸತ್ತ ಹೆಂಗಸ್ರ ಬಗ್ಗೆ ಅಲ್ಲ, ಗಂಡ ಬದುಕಿರೋ ಹೆಂಗಸ್ರ ಬಗ್ಗೆ. ವೆಂಕಟರಾಯರು ಏನ್ ಬರ್ದಿದಾರ ನೋಡ್ರಿ. ಮುಂದಿನ ಋಕ್ನ್ಯಾಗ ಅಂದ್ರ 10ನೇ ಮಂಡಲದ 18ನೇ ಸೂಕ್ತದ 8ನೇ ಋಕ್ಕಿನ್ಯಾಗ ಗಂಡ ಸತ್ತ ಹೆಂಗಸ್ರ ಬಗ್ಗೆ ಋಷಿ ಏನ್ ಹೇಳ್ತಾರ ಕೇಳ್ರಿ.
उदीर्ष्व नार्यभिजीवलोकं गता सुमेतमुपशेष एहि। हस्तग्राभस्य दिधिषोस्तवेदं पत्युर्जनित्वमभिसम्बभूथाः।
ಎಲೈ ಮೃತನ ಪತ್ನಿಯೇ, ನಿನ್ನ ಪುತ್ರ ಪೌತ್ರಾದಿಗಳ ಸ್ಥಾನವಾದ ಗೃಹಕ್ಕೆ ಇಲ್ಲಿಂದ ಎದ್ದು ಹೊರಡು. ಕಳೆದು ಹೋದ ಜೀವವುಳ್ಳ ಈ ಪತಿಯ ಹತ್ತಿರ ನೀನು ಮಲಗಿರುವೆ. ಮನೆಗೆ ಬಾ. ನಿನ್ನ ಪಾಣಿಗ್ರಹಣವನ್ನು ಮಾಡಿದವನು ಗರ್ಭಕಾರಕನೂ ಆದ ನಿನ್ನ ಪತಿಯೊಡನೆ ನಿನ್ನ ಪತ್ನಿತ್ವವನ್ನು ಗೌರವಿಸಿ ಅವನೊಡನೆ ಮರಣವನ್ನು ಹೊಂದಲು ನೀನು ನಿಶ್ಚಯಿಸಿರುವೆ. ಅದನ್ನು ಬಿಟ್ಟು ಗೃಹಕ್ಕೆ ಬಾ.
ಆದ್ರ ಹಿಂಗಿದನ್ನ ತಿರುವಿದ್ದು ಬ್ರಿಟಿಷರು. ಆ ಬ್ರಿಟಿಷ್ ಅಧಿಕಾರಿ ಯಾರು ಗೊತ್ತೇನ್ರಿ? ಮ್ಯಾಕ್ಸ್ ಮುಲ್ಲರ್ ಅನ್ನೋ ಒಬ್ಬ ಬ್ರಿಟಿಷ್ ಅಧಿಕಾರಿ ಇದಕ್ ಹಿಂಗ ತಿರುಚಿ ರೂಪ ಕೊಟ್ಟಿದ್ದ.
ಮ್ಯಾಕ್ಸ್ ಮ್ಯೂಲರ್ ಬ್ರಿಟಿಷ್ ಅಧಿಕಾರಿ ಅಲ್ರಿ ಮೇಡಮ್. ಎಲ್ಲಿ ಓದಿರಿ ನೀವು? ಆತ ಜರ್ಮನ್ ಪಂಡಿತ. ತಿರ್ಚಿದ್ದು ಅವ ಅಲ್ರಿ, ತಿರ್ಸ್ತಾ ಇರೋರ್ ಈಗ ನೀವು. ನೀವು ಹಳ್ಳಿ ಕಡೆ ಹೋಗುದಿಲ್ಲ ಏನ್ರಿ? ಭಾಳ ಹಳ್ಳಿಯೊಳಗ ನಿಮಗ ಮಾಸ್ತಿ ಕಲ್ಲು ಅಂತ ಸಿಗ್ತಾವ. ಅಂದ್ರ ಯಾರ್ಯಾರ ಸತಿ ಹೋದ್ರ ಅವ್ರ ಹೆಸರಿಗೆ ಒಂದು ಕಲ್ಲು ನೆಡ್ತಾ ಇದ್ರು. ಬರೀ ಕರ್ನಾಟಕದಾಗ ನಿಮ್ಗೆ ಸಾವಿರಾರು ಇಂಥ ಕಲ್ಲು ಸಿಗ್ತಾವ ನೋಡ್ರಿ.
ಇನ್ನ ಹಿಂದೂ ಧರ್ಮದ ಪವಿತ್ರ ಗ್ರಂಥಗಳ ಸಾಲಿನಾಗಿರೋ ಮನುಸ್ಮೃತಿ, ಯಾಜ್ಞವಲ್ಕ್ಯ ಸ್ಮೃತಿ ಇವ್ ಎರಡೂದ್ರೊಳಗುನು ಎಲ್ಲೂ ಸತಿ ಸಹಗಮನ ಪದ್ಧತಿದು ಮೆನ್ಷನ್ ಇಲ್ಲ.
ಮನುಸ್ಮೃತಿ ಮತ್ತ ಯಾಜ್ಞವಲ್ಕ್ಯ ಸ್ಮೃತಿಯೊಳಗ ಸತಿ ಉಲ್ಲೇಖ ಇಲ್ಲ ಅಂತೀರಿ. ಆದ್ರ ಪಾರಾಶರ ಸ್ಮೃತಿಯೊಳಗ ಐತಲ್ರಿ. ಗಂಡನನ್ನು ಮೃತ್ಯುವಿನಲ್ಲಿಯೂ ಅನುಸರಿಸುವವಳು ಮಾನವನ ಶರೀರದಲ್ಲಿರುವ ಕೂದಲುಗಳಿರುವಷ್ಟು, ಅಂದರೆ ಸುಮಾರು 3.5 ಕೋಟಿ ವರ್ಷ ಅವಳು ಸ್ವರ್ಗದಲ್ಲಿ ವಾಸವಾಗಿರುತ್ತಾಳೆ.
ಇನ್ನ ರಾಮಾಯಣದಾಗನು ಸತಿ ಸಹಗಮನ ಪದ್ಧತಿ ಇರ್ಲಿಲ್ಲ ಅನ್ನಕ ಪುಷ್ಟಿ ಕೊಡುವಂತ ಬಹಳ ಉದಾಹರಣೆಗಳದಾವ್ರಿ. ದಶರಥ ಮಹಾರಾಜ ತೀರ್ಕೊಂಡಾಗ ಕೌಶಲ್ಯನೂ ಸತಿ ಸಹಗಮನ ಮಾಡ್ಲಿಲ್ಲ. ರಾವಣ ತೀರ್ಕೊಂಡಾಗ ರಾವಣ ಪಟ್ಟದರಸಿ ಮಂಡೋದರೆನು ಸತಿ ಸಹಗಮನ ಮಾಡ್ಲಿಲ್ಲ.
ರಾಮಾಯಣದಾಗ ಸತಿ ಪದ್ಧತಿ ಇರಲಿಲ್ಲ ಅನ್ನೋ ಬಗ್ಗೆ ಭಾಳ ಉದಾಹರಣೆ ಅದಾವ ಅಂತೀರಿ. ಆದ್ರ ಸತಿ ಪದ್ಧತಿ ಇರೋದ್ರ ಬಗ್ಗೆ ಇರೋ ಉದಾಹರಣೆ ಯಾಕೆ ಕೊಡುದಿಲ್ಲ? ಸ್ವಂತ ಸೀತಾ ಹೇಳ್ತಾಳಲ್ರಿ, ಆಕಿ ಅವ್ವ ಸತಿ ಹೋಗಿದ್ಲು ಅಂತ. ಮಹಾಭಾರತ್ ಓದಿರಿ, ಅದ್ರಾಗ ಪಾಂಡುನ್ ಎರಡನೇ ಹೆಂಡತಿ ಮಾದ್ರಿ ಸತಿ ಹೋದ್ಲು ಅಂತ ಐತಲ್ರಿ.
ಮೆಗಸ್ತನಿಸ್ ಬರ್ದಿರೋ ಇತಿಹಾಸದಾಗನು ಸತಿ ಸಹಗಮನ ಇಲ್ಲ. ಒಂದ್ ವೇಳೆ ಸತಿ ಸಹಗಮನ ಆ ಟೈಮ್ನಾಗ ಇತ್ತು ಅಂದ್ರ ಅವ್ರು ಬರ್ದಾ ಬರಿತಿದ್ರು, ಅವ್ರ ಕಣ್ಣಿಲ್ಲ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ. ಒಂದ್
ಮೆಗಾಸ್ತನಿಸ್ ಬರೆದ ಪುಸ್ತಕ ಇಂಡಿಕಾ ಹರಿದ ಮೂರಾ ಬಟ್ಟೆ ಆಗೈತ್ರಿ. ಪೂರಾ ಪುಸ್ತಕ ಸಿಕ್ಕೇ ಇಲ್ರಿ. ಇಲ್ಲಿಷ್ಟು ಅಲ್ಲಿಷ್ಟು ಹಿಂಗ ಸಿಕ್ಕಾವ್ರಿ. ಪೂರಾ ಸಿಕ್ಕಿದ್ರ ಅದ್ರೊಳಗೂ ಸತಿ ಬಗ್ಗೆ ಬರ್ದಿದ್ದು ಸಿಗ್ತಿತ್ತು ನೋಡ್ರಿ. ಯಾಕಂದ್ರ ಬ್ಯಾರೆ ಎಷ್ಟೊಂದು ಬ್ಯಾರೆ ದೇಶದವ್ರು ನಮ್ಮ ದೇಶಕ್ಕೆ ಬಂದು ಬರೆದ ಪುಸ್ತಕದೊಳಗ ಸತಿ ಬಗ್ಗೆ ಬರ್ದಿದಾರಲ್ರಿ. ಫೋನ್ಸ್ವಾ ಬೆಹ್ನಿಯೆ, ನಿಕೋಲೈ ಮನುಚ್ಚಿ ಇವರೆಲ್ಲ ಬರ್ದಿದಾರ ನೋಡ್ರಿ. ಭಾರತ ರತ್ನ ಪಾಂಡುರಂಗ ವಾಮನ ಕಾಣೆ ಹೇಳ್ತಾರ, ಸತಿ ಬಗ್ಗೆ ಡೈಡೋರಸ್, ಸಿಕ್ಯುಲಸ್, ಸ್ಟ್ರಾಬೋ, ಅಲ್ ಬೆರುನಿ ಇವರೆಲ್ಲ ಬರ್ದಿದಾರಂತ ನೋಡ್ರಿ.
ಗಂಡ ಸತ್ ಮೇಲೆ ಹೆಂಡತಿ ತಾನು ಬದುಕಕ್ ಆಗೋದಿಲ್ಲ ಅಂತ ಅನ್ಕೊಂಡು ತಾನಾಗೆ ಸ್ವ ಇಚ್ಛೆಯಿಂದ ಸಾಯ್ತಾರ. ಯಾರು ಅವ್ರನ್ನೇ ಫೋರ್ಸ್ ಮಾಡೋದಿಲ್ಲ.
ಆದ್ರ ಇತಿಹಾಸ ಬ್ಯಾರೆನ ಹೇಳ್ತೈತಲ್ರಿ. ರಾಜರ ಜಾತಿಯಲ್ಲಿ ಗಂಡನ ಮರಣದ ನಂತರ ಹೆಂಡತಿಯನ್ನು ಅವನ ದೇಹದೊಂದಿಗೆ ಜೀವಂತವಾಗಿ ಸುಡುವುದು ಕಡ್ಡಾಯವಾಗಿದೆ. ಏಕೆಂದರೆ ಅವಳ ಸ್ವಂತ ಗೌರವ ಅವಳನ್ನು ಈ ಕೃತ್ಯಕ್ಕೆ ಒತ್ತಾಯಿಸದಿದ್ದರೂ ಅವಳ ಸಂಬಂಧಿಕರು ಅವಳನ್ನು ಅದಕ್ಕೆ ಒತ್ತಾಯಿಸುತ್ತಾರೆ. ಅದು ಅವರ ಜಾತಿಯ ಅವಿನಾಭಾವ ಪದ್ಧತಿಯಾಗಿದೆ. ಫ್ರಾನ್ಸ್ವಾ ಬೆರ್ನಿಯೆ ಹೇಳುತ್ತಾರೆ, ಲಾಹೋರ್ನಲ್ಲಿ ನಾನು ಒಬ್ಬ ಅತ್ಯಂತ ಸುಂದರ ಯುವ ವಿಧವೆಯನ್ನು ಬಲಿ ಕೊಡುವುದನ್ನು ನೋಡಿದೆ. ಆಕೆಗೆ 12 ವರ್ಷಕ್ಕಿಂತ ಹೆಚ್ಚು ವಯಸ್ಸಾಗಿರಲಿಲ್ಲ.
ಆ ಬಡ ಪುಟ್ಟ ಜೀವಿ ಭಯಾನಕ ಗುಂಡಿಯನ್ನು ಸಮೀಪಿಸಿದಾಗ ನಡುಗುತ್ತಾ ಕಟುವಾಗಿ ಅಳುತ್ತಿದ್ದಳು. ಆದರೆ ಮೂರು ಅಥವಾ ನಾಲ್ಕು ಬ್ರಾಹ್ಮಣರು ಒಬ್ಬ ವಯಸ್ಸಾದ ಮಹಿಳೆಯ ಸಹಾಯದಿಂದ ಇಷ್ಟವಿಲ್ಲದ ಬಲಿಪಶುವನ್ನು ಮಾರಕ ಸ್ಥಳಕ್ಕೆ ಬಲವಂತಪಡಿಸಿದರು. ಅವಳನ್ನು ಮರದ ಮೇಲೆ ಕೂರಿಸಿ ಓಡಿ ಹೋಗದಂತೆ ಅವಳ ಕೈ ಮತ್ತು ಕಾಲುಗಳನ್ನು ಕಟ್ಟಿದರು ಮತ್ತು ಆ ಪರಿಸ್ಥಿತಿಯಲ್ಲಿ ಮುಗ್ಧ ಜೀವಿಯನ್ನು ಜೀವಂತವಾಗಿ ಸುಟ್ಟು ಹಾಕಲಾಯಿತು. ನಿಮ್ಮ ಬಲಪಂಥೀಯ ಇತಿಹಾಸಕಾರ ಡಾಕ್ಟರ್ RC Majumdar ಏನ್ ಬರೀತಾರ ಓದಿದಿರಿ? ಕೆಲವು ಸಂದರ್ಭಗಳಲ್ಲಿ ಸ್ಮಶಾನಕ್ಕೆ ಎಳೆದೊಯ್ಯಲು ಅವಳಿಗೆ ಮಾದಕ ದ್ರವ್ಯಗಳನ್ನು ಕುಡಿಸಲಾಗುತ್ತಿತ್ತು ಮತ್ತು ಚಿತೆಯಿಂದ ಅವಳು ತಪ್ಪಿಸಿಕೊಳ್ಳದಿರುವಂತೆ ಆಕೆಯ ದೇಹವನ್ನು ಬಿದಿರಿನ ಕಂಬಗಳಿಂದ ಒತ್ತಿ ಹಿಡಿಯಲಾಗುತ್ತಿತ್ತು.
ಇನ್ನು ಏನಪ್ಪಾ ಅಂತಂದ್ರ, ಮೊಘಲರು ಹಿಂದೂ ರಾಜರ ಮೇಲೆ ಅವಾಗ ದಾಳಿ ಮಾಡ್ತಾ ಇದ್ರು. ಎಷ್ಟು ಮೊಘಲರು ಹಿಂದೂ ಸಾಮ್ರಾಜ್ಯ ಮೇಲೆ ದಾಳಿ ಮಾಡ್ತಿದ್ರು, ಅಷ್ಟೇ ಕ್ರೂರವಾಗಿ ಅವರ ರಾಣಿಗಳನ್ನ ನಡ್ಸ್ಕೊಂತಿದ್ರು.
ರಾಜ ಭಗವಾನ್ ದಾಸರ ಸೋದರ ಸಂಬಂಧಿ ಜಯಮಲ್ ಅವರ ವಿಧವೆಯ ಮೇಲೆ ಅವಳ ಮಗ ಸತಿ ಹೋಗಲು ಬಲವಂತ ಮಾಡಿದಾಗ ಅಕ್ಬರ್ ಅವಳನ್ನು ರಕ್ಷಿಸಿದರು ಮತ್ತು ಅವಳ ಮಗನಿಗೆ ಕಾರಾವಾಸದ ಶಿಕ್ಷೆ ವಿಧಿಸಿದರು. ಔರಂಗಜೇಬ್ ಕಾಶ್ಮೀರದಿಂದ ಹಿಂದಿರುಗಿದಾಗ ತಮ್ಮ ಪರಂಪರೆಗಳಿಗೆ ಅನುಗುಣವಾಗಿ ವಿಧವೆಯರನ್ನು ಸತಿ ಹೋಗಲು ಮೊಘಲ್ ಸೈನಿಕರು ಬಿಡುತ್ತಿಲ್ಲ ಎಂದು ಬ್ರಾಹ್ಮಣರು ದೂರು ನೀಡಿದರು. ಆಗ ಮೊಘಲ್ ನಿಯಂತ್ರಣದಲ್ಲಿರುವ ಎಲ್ಲಾ ಪ್ರದೇಶಗಳಲ್ಲಿ ಇನ್ನು ಮುಂದೆ ವಿಧವೆಯರನ್ನು ಸುಡಲು ಮೊಘಲ್ ಅಧಿಕಾರಿಗಳು ಬಿಡಬಾರದು ಎಂದು ಔರಂಗಜೇಬ್ ಆದೇಶ ಹೊರಡಿಸಿದರು. ಈ ಆದೇಶ ಇಂದಿಗೂ ಚಾಲನೆಯಲ್ಲಿದೆ ಎನ್ನುತ್ತಾರೆ ನಿಕೋಲಾಯ್ ಮನುಚ್ಚಿ. ಹೋಗ್ಲಿ ಬಿಡ್ರಿ, ಕೊನೆಗೂ ನೀವು ಸತಿ ಪದ್ಧತಿಯನ್ನ ಕೆಟ್ಟ ಪಿಡುಗು ಅಂತ ಒಪ್ಕೊಳ್ತೀರಲ್ಲ.
ಇನ್ನ ಸತಿ ಪದ್ಧತಿ ಅನ್ನೋ ಈ ಕೆಟ್ಟ ಪಿಡುಗನ್ನ ಭಾರತದಿಂದ ದೂರ ಮಾಡಿದ ಶ್ರೇಯಸ್ಸು ರಾಜಾರಾಮ್ ಮೋಹನ್ ರಾಯ್ ಅವ್ರಿಗೆ ಸಲ್ಲತ್ರಿ.
ಲಾರ್ಡ್ ವಿಲಿಯಂ ಬೆಂಟಿಂಕ್ ಅವರು ಸತಿ ಪದ್ಧತಿಯನ್ನು ಬ್ಯಾನ್ ಮಾಡಿದಾಗ ರಾಜ ರಾಮ್ ಮೋಹನ್ ರಾಯ್ ಅವರು ಸೇರಿದಂಗ 300 ಜನ ಅದನ್ನ ಸಮರ್ಥಿಸಿದ್ರಿ. ಆದ್ರ 800 ಜನ ಬಂಗಾಳದ ಬ್ರಾಹ್ಮಣರು ಅದನ್ನು ವಿರೋಧಿಸಿ ಅರ್ಜಿ ಹಾಕಿದ್ರಿ. ಕಡೇಕ ವಿರೋಧಿಗಳ ಕೇಸ್ನ ಇಂಗ್ಲೆಂಡಿನ ಪ್ರಿವಿ ಕೌನ್ಸಿಲ್ವರೆಗೂ ತಗೊಂಡು ಹೋದ್ರು. ಆದ್ರ ಅಲ್ಲಿ ಸೋತ್ರು, ಕೇಸು ವಜಾ ಆಯ್ತು. ಇಷ್ಟೆಲ್ಲ ಆದ್ರೂ ಇನ್ನೂ ಹಿಂದೂ ಧರ್ಮದಾಗ ಸತಿ ಪದ್ಧತಿ ಇರಲೇ ಇಲ್ಲ ಅನ್ನುವ ಪುಣ್ಯಾತ್ಮ ಅದಾರ ನೋಡ್ರಿ.